ಬಂದ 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 ಸಿಟಿಗೊಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಟಿಗೊಂಡು, ಬಂದ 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 ಬೆಂಕಿಯ ಚೆಂಡು, ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾಗಿರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾಗಿರ. ಕಮಾನ್ ಕಮಾನ್ ಡೈರೆಕ್ಟರ್, ಕಲಂ ಕಲಂ ಫ್ಲೈ ಮೇಕರ್, ಇಲ್ಲಿ ಎಲ್ಲ ಬರೀ ಆಕ್ಟರ್, ಬೇಕು ಒಳ್ಳೆ ಕ್ಯಾರೆಕ್ಟರ್, ನಿನ್ನನೆ ಬರಹ ಬರೆಯೋ ಈ ನಾಯ್ಕ, ನಿನ್ ಪ್ರೀತಿಗೆ ನಾನೇ ಪ್ರೊಡ್ಯೂಸರ್. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮೋಕನು ಗೆಲ್ಲೋನವ. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮೋಕನು ಗೆಲ್ಲೋನವ.
ವಿಷಕಂಠ. I am criminal man. ನನ್ನ ತಂದೆ ತಾಯಿಯು ನನ್ನ ಗುಣಾದಿಯನ್ನೇ ಅಳೆದುಕೊಂಡು ಇಟ್ಟಿರಬೇಕು ವಿಷಕಂಠನೆಂಬ ನಾಮವನ್ನು. ನನ್ನ ವಿಷದ ನಂಜನ್ನು ಆ ಟೀಚರ್ನ ಮೈ ತುಂಬ ಹರಿಸಬೇಕೆಂದು ಸ್ಕೂಲಿಗೆ ಹೋದರೆ ಆಟಗಾಯಿಸಿ ಬಂದನಲ್ಲ ಆ ಸ್ಕೂಲ್ ಮಾಸ್ಟರ್. ಟೀಚರ್ ಅಮರ ಶಿಲ್ಪಿ ಜಕನಾಚಾರ್ಯ ಕೆತ್ತಿದ ಶಿಲಬಾಲಕ್ಕಿಂತ ಸುಂದರವಾಗಿದೆ ಆ ನಿನ್ನ ರೂಪ.
ಸಂಪಿಗೆ ಅಂತೆ ಮೂಗು, ಕಮಲದಂತೆ ಕಣ್ಣು, ನಕ್ಕಾಗ ತೆಗ್ಗ ಬೀಳುವ ನಿನ್ನ ಕೆನ್ನೆ, ಗುಲಾಬಿ ಅಂತಿರುವ ನಿನ್ನ ಗಲ್ಲಕ್ಕೆ ಮುತ್ತಿಕ್ಕಿ ನಿನ್ನ ಮೈ ಅಳತೆ ಮಾಡಿ ನಿನ್ನನ್ನು ಕೈಲಾಸಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ವಿಷಪರ್ವವನ್ನೇ ಮೈಯಲ್ಲಿ ತುಂಬಿಕೊಂಡಿರುವ ವಿಷಕಂಠನೇ ಅಲ್ಲ. ಏಯ್!
ಕೊಲೆಗಾರ ನಾನೇ ನಾನೇ, ಅಂದವನು ಅವನೇ ತಾನೇ. ಹೇಳ್ಮದಿ ನೀ ಹೇಳ್ಮದಿ. ಕೊಲೆಗಾರ ನಾನೇ ನಾನೇ, ಅಂದವನು ಅವನೇ ತಾನೇ. ಯಾರಿವನು? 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 ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದನು. ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದನು.
ಹಡಗು ಹಿಡಿದು ಪಡೆಯ ಬರಲಿ, ಹೊಸಕಿ ಬಿಡುವೆ ಕಾಲಡಿ. ಗುಡುಗು ಸಿಡಿಲು ಜೊತೆಗೆ ಬರಲಿ, ಕೆಡವಿ ಹೊಡೆಯು ಗಾರುಡಿ.
ಹೆಣವು ಹಿಡಿದು ಕೊನೆಯ ಬರಲಿ ಮಸಕಿ ಬಿಡುವೆ ಕಾಲಡಿ. ಗುಡುಗು ಸಿಡಿಲು ಜೊತೆಗೆ ಬರಲಿ ಕೆಡವಿ ಹೊಡೆಯೋ ಗಾರುಡಿ.
ಏಯ್! ಯಾರು ಇವರು ತಲೆ ಕೆಟ್ಟ ನನ್ನ ಮಗ? ಬೈಕನ್ನು ಅಡ್ಡ ದಾರಿಗೆ ಹಚ್ಚಿ ಕೊಬ್ಬಿನ ಕೋಣದಂತೆ ಅದರ ಮೇಲೆ ಕುಳಿತು ಸಿಗರೇಟ್ ಸೇದುತ್ತಾನಲ್ಲ, ಈ ರಸ್ತೆ ನೀವು ಅಪ್ಪಂದ ಅಂದುಕೊಂಡಿರ್ತಾನೆ. ಏಯ್! ಹಲೋ ಮಿಸ್ಟರ್, ಯಾರು ನೀನು? ಬೈಕನ್ನು ಗಾಡಿ ದಾರಿ ತೆಗೆ.
ಲೇ, ಯಾರು ಲೇ ನೀನು? ನಾನು ಸಿಗರೇಟ್ ಸೇದುದು ನಿನ್ನ ಕಣ್ಣಿಗೆ ಕಾಣಿಸುವುದಿಲ್ಲನಲೇ ಕತ್ತೆ?
ಸಿಗರೇಟ್ ಸೇದೋಕೆ ರಸ್ತೆಯ ಅಕ್ಕಪಕ್ಕ ಸಾಕಷ್ಟು ಜಾಗವಿದೆ, ಅಲ್ಲಿ ನಿಂತು ಸಿಗರೇಟ್ ಸೇದು. ಈಗ ಒಳ್ಳೆಯ ಮಾತಿನಿಂದ ಹೇಳ್ತೇನೆ, ಸುಮ್ಮನೆ ಗಾಡಿ ತೆಗೆ.
ಒಳ್ಳೆ ಮಾತಿನಿಂದ ಏಯ್! ಲೇ ಮರಿ, ನಾನು ಗಾಡಿ ತೆಗೆಯುವುದಿಲ್ಲಂದ್ರ ಏನು ಮಾಡುತ್ತೀಯ?
ನಿನ್ನನ್ನು ಈ ನಿನ್ನ ಗಾಡಿಯನ್ನು ಎತ್ತಿ ರಸ್ತೆದ ಆಚೆ ಹಾಕುತ್ತೇನೆ.
ಏನಂದಲೇ ಕತ್ತೆ? ನಾನು ಈ ತಾಲೂಕಿನ MLA ತಮ್ಮ ವಿಷಕಂಠ. ನಾನು ಯಾವ ದಾರಿಯಲ್ಲಿ ಬಂದರೂ ನನ್ನ ದಾರಿಯಲ್ಲಿ ಒಂದು ಹುಳ ಸಹಿತ ಸುಳಿಯೋದಿಲ್ಲ.
ಹುಳ ಸಹಿತ ಸುಳಿದಾಡುವುದಿಲ್ಲ.
ಏಯ್!
ಲೇ ಸೊಕ್ಕಿನ ಕುನ್ನೆ, ನೀನು MLA ತಮ್ಮನಾದರೇನು, MPಯ ತಮ್ಮನಾದರೇನು? ಸಾರ್ವಜನಿಕರಿಗೆ ತೊಂದರೆ ಆದ್ರೆ MLA ಅಷ್ಟಲ್ಲೇ ಸೊಕ್ಕಿನ ಕುನ್ನೆ. ಮಂತ್ರಿ ಆದರೂ ಸರಿ, ಅವರನ್ನು ಅಟ್ಟಳಿಸಿಕೊಂಡು ಹೋಗುತ್ತಾರೆ. ಮರ್ಯಾದೆ ಹೇಳ್ತೇನೆ, ಸುಮ್ಮನೆ ಗಾಡಿ ತೆಗೆ.
ಮರ್ಯಾದೆಯಿಂದ ಏಯ್! ಏ ಬಡವಿಕಾರ ನನ್ನ ಮಗನೇ! ಲಕ್ಷಾನುಗಟ್ಟಲೆ ಜನರನ್ನು ಮನಸ್ಸನ್ನು ಗೆದ್ದ ಈ MLA ತಮ್ಮನಿಗೆ ಮರ್ಯಾದೆ ಬಗ್ಗೆ ಮಾತನಾಡುವೆಯಾ? ನಿನ್ನನ್ನು ಸುಟ್ಟು ಬಿಡುತ್ತೇನೆ ಮಗಳೇ.
ಏ ವಿಷಕಂಠ, ಗಂಡದೆ ಗಂಡದೆ ಎಂದು ಸುಮ್ಮನೆ ಷಂಡನಂತೆ ಸೊಕ್ಕಿನ ಸೊಕ್ಕೇರಿ ಮಾತನಾಡಬೇಡ. ಇಲ್ಲಿದೆ ನಾನು ಕನ್ನಡ ಕ್ರಾಂತಿ ಕಾಡ್ಗ.
ಕ್ರಾಂತಿವೀರ ಏ? अच्छा बात करो रे कुत्ते, अच्छा बात करो. ಲೇ ಕ್ರಾಂತಿ, ಈ ಕನ್ನಡ ನಾಡಿನ ಕ್ರಾಂತಿ ವೀರರು ಆಂಗ್ಲರ ಆರ್ಭಟಕ್ಕೆ ಸಿಕ್ಕು ಗಲ್ಲಿಗೆ ಏರಿಸಿದ್ದು ನಿನಗೆ ಗೊತ್ತಿಲ್ಲೇನಲೇ ಕುನ್ನಿ?
ಏ ವಿಷಕಂಠ, ಮುಚ್ಚು ಬಾಯಿ ಬದಮಾಶ್ ಮಗಳೇ. ಕನ್ನಡ ನಾಡಿನ ಹೆಸರು ಕನ್ನಡ. ಮುಚ್ಚು ಬಾಯಿ ಬದಮಾಶ್ ಮಗಳೇ.
ವೀರ ಕೇಸರಿಯನ್ನು ಲೇ ಕ್ರಾಂತಿ, ಈ ನಿನ್ನ ವೀರ ಕೇಸರಿಯನ್ನು ಗಲ್ಲಿಗೇರಿಸಿದಂತೆ ನಿನ್ನನ್ನು ನಾನು ಹಿಡಿದು ತಂದು ನನ್ನ ಸೇಡಿನ ಕಿಡಿಯನ್ನು ನಿನ್ನ ಮೈ ಮೇಲೆ ಚೆಲ್ಲಿ ನನ್ನ ಸೇಡಿನ ಸಾಮ್ರಾಜ್ಯವನ್ನು ಕಟ್ಟಿ ನಿನ್ನ ಶವದ ಮೇಲೆ ಹೆಜ್ಜೆ ಇಟ್ಟು ಹೋಗಲಿಲ್ಲ, ನನ್ನ ಹೆಸರು ವಿಶ್ವದಲ್ಲೇ ವಿಶ್ವಾಸಘಾತಕನೆಂದು ಹೆಸರು ಪಡೆದ ವಿಷಕಂಠನೇ ಅಲ್ಲ. ಲೇ ಕ್ರಾಂತಿ, ನೀನು ಎದುರು ಹಾಕಿಕೊಂಡದ್ದು ಯಾರನ್ನು ಗೊತ್ತಾ? ಈ ವಿಷ ತುಂಬಿದ ಕಾಳಿಂಗ ಸರ್ಪವನ್ನು. ಮುಂದೆ ಒಂದು ದಿನ ನಿನ್ನನ್ನು ಕಚ್ಚದೆ ಬಿಡಲಾರದೆ. ಮೈಂಡ್ it, ಬರುತ್ತೇನೆ.
ಹೋಗು. ನೀನು ವಿಷ ತುಂಬಿದ ಕಾಳಿಂಗ ಸರ್ಪವಾದರೆ ನಿಮ್ಮಂತ ವಿಷ ಜಂತುಗಳನ್ನು ವಿಷ ಜಂತುಗಳಿಗೆ ಕಾಲಿಟ್ಟು ತೊಳೆದು ಆಕಾಶದ ಹತ್ರ ಒಯ್ದರೆ ನನ್ನ ಹೆಸರು ಕನ್ನಡ ಕ್ರಾಂತಿಯ ಕ್ರಾಂತಿ ವೀರನೇ ಅಲ್ಲ.